Bengaluru ಇನಲ್ಲಿ ಕಿಲ್ಲರ್ ಬಿಎಂಟಿಸಿಗೆ ಪಾದಚಾರಿ ಬಲಿಯಾಗಿದ್ದಾರೆ. ಬಸ್ ಡಿಕ್ಕಿಯಾಗಿ ಎಪ್ಪತ್ತು ವರ್ಷದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಬಿಎಂಟಿಸಿಗೆ ಸಾವನ್ನಪ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಪಘಾತ ಪ್ರಕರಣಗಳು ಕೂಡ ಕಮ್ಮಿ ಆಗ್ತಿಲ್ಲ. ಈಗಲೂ ಕೂಡ ಬಸ್ ಡಿಕ್ಕಿಯಾಗಿ ಎಪ್ಪತ್ತು ವರ್ಷದ ಶಂಕರ್ ನಾರಾಯಣ್ ಎಂಬುವರು ಮೃತಪಟ್ಟಿದ್ದಾರೆ. ಮಹದೇವಪುರದ ಚನ್ನಸಂದ್ರದಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ರಾತ್ರಿ ಬಿಎಂಟಿಸಿ ಬಸ್ ಡಿಕ್ಕಿಯಾಗಿ ಶಂಕರ್ ಅವರು ಗಂಭೀರವಾಗಿ ಗಾಯಗೊಂಡಿದ್ರು. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಶಂಕರ್ ನಾರಾಯಣ್ ಅವರು ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮಹದೇವಪುರ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಅಪಘಾತ ಪ್ರಕರಣಗಳನ್ನ ಕಮ್ಮಿ ಮಾಡಬೇಕು ಅಂತ ಹೇಳಿ ಇಲಾಖೆ ಸಾಕಷ್ಟು ಮುಂಜಾಗ್ರತೆಯನ್ನು ವಹಿಸಿದ್ರೂ ಕೂಡ ಅಲ್ಲಿಲ್ಲೊಂದು ಘಟನೆಗಳು ಆಗ್ತಾನೇ ಇದೆ. ಗಮನಿಸ್ತಾ ಇದ್ರಿ, ಒಂದು ಕಡೆ ಬಸ್ನ ಒಳಗಿನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಅಪಘಾತ ಆದಂತಹ ಸಂದರ್ಭದಲ್ಲಿ ಏನಾಯಿತು ಅನ್ನೋ ದೃಶ್ಯ ಸೆರೆಯಾಗಿದೆ. ಮತ್ತೊಂದು ಕಡೆ ಮೃತ ದುರ್ದೈವಿ ಶಂಕರ್ ನಾರಾಯಣ್ ಅವರು, ಎಪ್ಪತ್ತು ವರ್ಷ ವಯಸ್ಸು, ನಿನ್ನೆ ರಾತ್ರಿ ಆದಂತಹ ಘಟನೆ.
ನೋಡಿ, ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಆಕ್ಸಿಡೆಂಟ್ಗಳು ಬಿ ಎಂ ಟಿ ಸಿಯಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇನ್ನೂರ ಏಳು ಅಪಘಾತಗಳಾಗಿವೆ. ಅದರಲ್ಲಿ ಐವತ್ಮೂರು ಜನ ಸಾವನ್ನಪ್ಪಿದ್ರೆ ನೂರ ಐವತ್ತೆಂಟು ಜನ ಗಾಯಗೊಂಡಿದ್ದಾರೆ. ಇನ್ನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇನ್ನೂರ ಒಂಬತ್ತು ಆಕ್ಸಿಡೆಂಟ್ಗಳು, ಐವತ್ತೊಂದು ಸಾವು, ನೂರ ಎಂಬತ್ತೈದು ಜನ ಗಾಯ. ಇಪ್ಪತ್ನಾಲ್ಕು ಇಪ್ಪತ್ತೈದರು ಈ ಒಂದು ವರ್ಷದ ಸಾಲಿನಲ್ಲಿ ನೂರ ಎಪ್ಪತ್ತು ಆಕ್ಸಿಡೆಂಟ್ಗಳು, ನಲವತ್ತೆರಡು ಸಾವನ್ನಪ್ಪಿದ್ದಾರೆ, ನೂರ ಐವತ್ಮೂರು ಜನ ಗಾಯಗೊಂಡಿದ್ದಾರೆ. ಇನ್ನು ಈ ಇಲ್ಲಿವರೆಗೂ ಕೂಡ ಈಗ ಸೆಪ್ಟೆಂಬರ್ವರೆಗೂ ನಾವು ಗಮನಿಸ್ತಾ ಹೋದರೆ ಆಲ್ರೆಡಿ ಎಪ್ಪತ್ತೆರಡು ಜನ ಅಪಘಾತಕ್ಕೀಡಾಗಿದ್ದಾರೆ. ಇದರಲ್ಲಿ ಇಪ್ಪತ್ತೆರಡು ಜನ ಸಾವನ್ನಪ್ಪಿದ್ರೆ ತೊಂಬತ್ತೆರಡು ಮಂದಿ ಗಾಯಗೊಂಡಿದ್ದಾರೆ. ಅಂದರೆ ಪ್ರಸ ಪ್ರತಿ ಸಾಲಿನಲ್ಲೂ ಕೂಡ ಹೆಚ್ಚೆಚ್ಚು ಆಕ್ಸಿಡೆಂಟ್ಗಳಾಗ್ತಾ ಇರುವಂಥದ್ದನ್ನು ನೋಡ್ತಾ ಇದ್ವಿ. ಇತ್ತೀಚೆಗಂತೂ ಇದು ಜಾಸ್ತಿ ಆಗ್ಬಿಟ್ಟಿದೆ. ನಮ್ಮ ಪ್ರತಿನಿಧಿ ರಾಚಪ್ಪ ಒಂದು ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
Bengaluru ಲ್ಲಿ ಎಲೆಕ್ಟ್ರಿಕ್ B M T C ಬಸ್ಗೆ ಮತ್ತೊಂದು ಬಲಿಯಾಗಿರುವಂಥದ್ದು. ಚನ್ನಸಂದ್ರ ಬಳಿ ಇರುವಂತಹ M E G college bus stop ಏನಿದೆ ಅಲ್ಲಿ ಪ್ರಧಾನ ಅರ್ಚಕರಾಗಿರುವಂತಹ ಶಂಕರ್ ನಾರಾಯಣ್ ಸಾವನ್ನಪ್ಪಿರುವಂಥದ್ದು. ಶಂಕರ್ ನಾರಾಯಣ್ ಇದೇ ಚನ್ನಸಂದ್ರ ಮುಖ್ಯ ರಸ್ತೆಯಲ್ಲಿರುವಂತಹ ಶ್ರೀ ವರಸಿದ್ಧಿ ವಲ್ಲಭ ಗಣಪತಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಕೆಲಸವನ್ನ ಮಾಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಅವರ ಮಗ ಕೂಡ ಮತ್ತೊಂದು ಬದಿಯ ರೋಡಿಂದ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲೇ ಒಂದು ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮತ್ತೊಬ್ಬ ಯುವಕನಿಗೆ ತನ್ನ ತಂದೆಯನ್ನ ಆ ಆ ಬದಿ ಇರುವಂತ ರಸ್ತೆಗೆ ಕರ್ಕೊಂಡು ಬರುವಂತೆ ಹೇಳ್ತಾನೆ. ಈ ಸಂದರ್ಭದಲ್ಲಿ ಆಗಸ್ಟ್ ಮೂವತ್ತೊಂದರ ರಾತ್ರಿ ಎಂಟು ಮೂವತ್ತಕ್ಕೆ ಈ ಕಡೆಯಿಂದ ಆ ರಸ್ತೆಗೆ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ವೇಗವಾಗಿ ಬಂದಂತಹ B M T C electric bus Shankar ನಾರಾಯಣ್ಗೆ ಡಿಕ್ಕಿ ಹೊಡೆಯುತ್ತೆ. ಆತ ತಕ್ಷಣ ಸ್ಥಳದಕ್ಕೆ ಸ್ಥಳದಲ್ಲಿ ಬಿದ್ದು ಒದ್ದಾಡ್ತಾನೆ. ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸ ಕೂಡ ಸ್ಥಳೀಯರು ಮಾಡ್ತಾರೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ತಡರಾತ್ರಿ ಶಂಕರ್ ನಾರಾಯಣ್ ಸಾವನ್ನಪ್ಪಿರುವಂಥದ್ದು. Bengaluru ಲ್ಲಿ E V B M T C ಬಸ್ಗೆ ಇದೇ ರೀತಿಯಾಗಿ ಸಾಕಷ್ಟು ಬಲಿಗಳು ಕೂಡ ಆಗ್ತಾನೆ ಇದ್ದಾವೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಕಡಿವಾಣ ಬೀಳೋದು ಯಾವಾಗ ಅನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಮೂಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ರಾಜಪ್ಪ ನಾಯಕ್, ಟಿವಿ ನೈನ್, Bengaluru.